Hi friends, welcome to GanitaKali YouTube channel. ಸ್ನೇಹಿತರೆ, ಇಲ್ಲಿ ಕ್ವಶನ್ ಏನಿದೆ ನೋಡಿ, find the general solution of the differential equation dy by dx plus secant x into y is equal to tan x ಅಂತ ಇದೆ. ಸೊ ಇದರದ್ದು ಸ್ಟ್ಯಾಂಡರ್ಡ್ ರಿಸಲ್ಟ್ ನೋಡೋದಾದ್ರೆ, ಸೊ ಯಾವ ತರ ಬರಿಬೋದಪ್ಪ ಅಂದ್ರೆ ಸ್ಟ್ಯಾಂಡರ್ಡ್ ರಿಸಲ್ಟ್ನ dy by dx plus px, sorry, p into y is equal to q ಅಂತ ಬರಿಬೋದು. ಸೊ ಇದು ಸ್ಟ್ಯಾಂಡರ್ಡ್ ರಿಸಲ್ಟ್. ಸೊ ಕಂಪೇರ್ ಮಾಡೋದಾದ್ರೆ ಇಲ್ಲಿ dy by dx plus secant x into y ಅಂತಿದೆ. ಸೊ ಹಂಗಂದ್ರೆ ಪಿ ಪ್ಲೇಸ್ ಅಲ್ಲಿ ಏನಿದೆ ನಮಗೆ? ಸೀಕೆಂಟ್ ಎಕ್ಸ್ ಇದೆ, ಹೌದಾ? So we can write p is equal to secant x ಅಂತ ಬರಿಬೋದು. So next right hand side ಅಲ್ಲಿ ಕ್ಯೂ ಇದೆ. ಕ್ಯೂ ಪ್ಲೇಸ್ ಅಲ್ಲಿ ಏನಿದೆ ನೋಡಿ, ಟ್ಯಾನ್ ಎಕ್ಸ್ ಅಂತಿದೆ. ಸೊ ಹಂಗಂದ್ರೆ ಕ್ಯೂ ಬದಲು ಏನ್ ಬರಿಬೋದು ನಾನು? Q is equal to tan x ಅಂತ ಇದೆ. ಓಕೆ, ಸೊ ನೆಕ್ಸ್ಟ್ ಈ ಜನರಲ್ ಸೊಲ್ಯೂಷನ್ ಫೈಂಡ್ ಔಟ್ ಮಾಡ್ಬೇಕಂದ್ರೆ ಫಸ್ಟ್ ನಮಗೆ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಗೊತ್ತಿರಬೇಕು. ಸೊ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಯಾವ ತರ ಫೈಂಡ್ ಔಟ್ ಮಾಡೋದಪ್ಪ ಅಂದ್ರೆ e to the power of integration p into dx ಅಂತ ಬರಿತೀವಿ. So that is e to the power of integration p ಅಂದ್ರೆ ಏನಿದೆ? Secant x into dx ಅಂತ ಇದೆ. Okay, so integration of secant x ಏನಾಗುತ್ತೆ ನಮಗೆ? Log mod secant x plus tan x ಅಂತ ಬರೀಬೋದು. ಓಕೆ, ಸೊ ಒಂದು ರಿಸಲ್ಟ್ ಗೊತ್ತಿರಬೇಕು, e to the power of log f of x. So ಇದು ರಿಸಲ್ಟ್ ಏನಪ್ಪಾ ಅಂದ್ರೆ ಎಫ್ ಆಫ್ ಎಕ್ಸ್ ಅಂತ ಬರಿತೀವಿ. ಓಕೆ, ಸೊ ಅದೇ ತರ ಸೊ ಇಲ್ಲಿ e to the power of log secant x plus tan x ಇದೆ. ಅಂದ್ರೆ ಎಫ್ ಆಫ್ ಎಕ್ಸ್ ಜಾಗದಲ್ಲಿ secant x plus tan x ಇದೆ. ಸೊ ಹಂಗಾಗಿ e to the power of log secant x plus tan x value ಏನಾಗುತ್ತೆ ನಮಗೆ? Secant x plus tan x ಆಗುತ್ತೆ. So this is the integrating factor. Okay, that is secant x plus tan x ಅಂತ ಗೊತ್ತಾಯ್ತು ನಮಗೆ. ಸೊ ನೆಕ್ಸ್ಟ್ ಜನರಲ್ ಸೊಲ್ಯೂಷನ್ ಹೆಂಗ್ ಬರಿತೀವಪ್ಪ ಅಂದ್ರೆ general solution of this differential equation is given by y into integrating factor is equal to integration of q into integrating factor into dx plus c ಅಂತ ಬರಿತೀವಿ. ಓಕೆ, ಸೊ ಈಗ ಏನ್ ಮಾಡೋಣ? ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ನ ಈ ಜನರಲ್ ಸೊಲ್ಯೂಷನ್ ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. ಸೊ ಏನಂತ ಬರಿಬೋದು ಈಗ? ವೈ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಅಂದ್ರೆ ಏನಿದೆ? Secant x plus tan x. Okay, so that is equal to integration of q. So q ಅಂದ್ರೆ ಏನಿದೆ? ಟ್ಯಾನ್ ಎಕ್ಸ್ ಅಂತ ಇದೆ. So tan x into integrating factor ಅಂದ್ರೆ ಏನು? Secant x plus tan x into dx plus c ಅಂತ ಇದೆ. ಓಕೆನಾ?
ಸೊ ಈಗ y into secant x plus tan x, left hand side as it is ಬರೆಯೋಣ. ಇಂಟಿಗ್ರೇಷನ್ ಆಫ್ ಈ ಟ್ಯಾನ್ ಎಕ್ಸ್ ನ ಎರಡೂ ಟರ್ಮ್ಗೂ ಮಲ್ಟಿಪ್ಲೈ ಮಾಡಿ ಸಪರೇಟ್ ಇಂಟಿಗ್ರಲ್ಸ್ ಬರೆಯೋಣ. ಸೊ ಅವಾಗ ಏನಾಗುತ್ತೆ? Secant x into tan x into dx. So ಇದು ಒಂದು ಇಂಟಿಗ್ರಲ್ ಆಗಿ ಬರ್ತಿದ್ದೀನಿ. So next tan x into tan x ಅಂದ್ರೆ ಏನಾಗುತ್ತೆ? ಟ್ಯಾನ್ ಸ್ಕ್ವೇರ್ ಎಕ್ಸ್ ಆಗುತ್ತೆ. So that is tan square x into dx plus c ಅಂತ ಬರಿಬೋದು. ಸೊ that is, so ಇದನ್ನ ಹಂಗೆ ಬರೆಯೋಣ as it is, integration of secant x into tan x into dx plus ಇಲ್ಲೇನಿದೆ? Tan square X ಇದೆ. ಸೊ ಟ್ಯಾನ್ ಸ್ಕ್ವೇರ್ ಎಕ್ಸ್ ಏನಂತ ಬರೀಬೋದು? Integration of secant square x minus 1 into dx ಅಂತ ಬರೀಬೋದು, plus c. Okay, that is integration of, again we can write one more time as it is, integration of secant x into tan x into dx plus, so ಇಲ್ಲಿ ಎರಡು ಟರ್ಮ್ ಇದಾವೆ, ಸಪರೇಟ್ ಇಂಟಿಗ್ರಲ್ ಆಗಿ ಬರೆಯೋಣ. ಏನಾಗುತ್ತೆ? Integration of secant square x into dx minus integration of 1 into dx plus c ಆಯಿತು. ಓಕೆ, ಸೊ ನಾವು integration of secant x into tan x ಅಂದ್ರೆ ಏನಾಗುತ್ತೆ? ಸೀಕೆಂಟ್ ಎಕ್ಸ್ ಆಗುತ್ತೆ. ಓಕೆನಾ? Plus integration of secant square x ಏನಾಗುತ್ತೆ? ಟ್ಯಾನ್ ಎಕ್ಸ್ ಆಗುತ್ತೆ. Minus integration of 1 into dx ಅಂದ್ರೆ x plus c. So that is nothing but y into secant x plus tan x is equal to secant x plus tan x minus x plus c ಆಗುತ್ತೆ. ಓಕೆನಾ? ಅಥವಾ ಇದನ್ನ ಇನ್ನೂ ಒಂದು ಫಾರ್ಮಲ್ಲಿ ಬರಿಬೋದು. ಏನು? Y is equal to secant x plus tan x minus x plus c whole divided by secant x plus tan x ಹಿಂಗಾದ್ರೂ ಬರಿಬೋದು, ಅಥವಾ ಇಲ್ಲಿಗಾದ್ರೂ ಸ್ಟಾಪ್ ಮಾಡ್ಬೋದು. ಓಕೆ, I hope ಈ ವಿಡಿಯೋಸ್ ಎಲ್ಲ ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೊಂತಿದ್ದೀನಿ. ಸೊ ದಯವಿಟ್ಟು GANITAKALI YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ ಮತ್ತು ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ. Thank you.